ಕನ್ನಡಿಗರೆಲ್ರಿಗೂ ನನ್ನ ವಿಲೇಜ್ ವೈಫ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನನ್ನ ತಮ್ಮನ್ನ ಕಾಲೇಜ್ ಬಿಟ್ಬಿಟ್ಟು ಮನೆ ಕಡೆ ಬಂದೆ. ಮೊದಲನೇದಾಗಿ ಎಲ್ಲರಿಗೂ Happy Independence Day. Independence Day ಬಗ್ಗೆ ಎಲ್ಲರಿಗೂ ಗೊತ್ತಿರೋದೇ, ಜಾಸ್ತಿ ಹೇಳೋದು ಬೇಡ ಅದ್ರ ಬಗ್ಗೆ ಏನು. ನಾವು ಸ್ಕೂಲ್ ಇದ್ದಾಗಂತೂ ಇಂಡಿಪೆಂಡೆನ್ಸ್ ಡೇಗೆ 15 ಡೇಸ್ ಮುಂಚೆನೇ ಪ್ರಾಕ್ಟೀಸ್ ಮಾಡ್ತಿದ್ದೋ ಬ್ಯಾಂಡ್ ಸೆಟ್ಗೆಲ್ಲ. ಆವಾಗ ಒಂಥರ ಸಖತ್ತಾಗಿತ್ತು ಎಲ್ಲ, ಮೆಮೊರಿಯಬಲ್ ಡೇ ಅವೆಲ್ಲ. ಅವೆಲ್ಲ ನೆನ್ಸ್ಕೊತಾನೆ ಇರಬೇಕು. ಇವತ್ತು ನಮ್ಮೂರಿನ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಅಲ್ಲಿ ಹೋಗ್ತಿದ್ದೀನಿ. ಬನ್ನಿ, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಹೇಗಿದೆ ಅಂತ ತೋರಿಸ್ತೀನಿ. ನನ್ನ ಚೈಲ್ಡ್ಹುಡ್ ಫ್ರೆಂಡು ಇವನು.
1 hour later.
ನಾನು ಆಫ್ ಮಾಡ್ಬಿಟ್ಟೆ ಕಂಡ.
ನೋಡಿ ಫ್ರೆಂಡ್, ಅಡಿಕೆ ತೋಟ ಹೆಂಗಿದೆ. ನಂದೇ ಇದೆ ಅಡಿಕೆ ತೋಟ.
ಪುಂಗು ಅಂದ್ರೆ ಲಾಲ್ಬಾಗಿ.
ಅಡಿಕೆ ಮಗನೇ, ಹುಳಿಕಾಯಿಗೆ ಬರ್ಲೇವಲ್ಲ. ಒಳ್ಳೆ ಬ್ಲ್ಯಾಕ್ ಮಾಡ್ತೀನಿ ಹುಳಿಕಾಯಿನ. ನೋಡಿ ಫ್ರೆಂಡ್, 40 ಮಣ ಹುಳಿಕಾಯಿ ಕಿತ್ತಿದ್ದೀನಿ. 40 ಮಣ ಹುಳಿಕಾಯಿ ಕಿತ್ತಿದ್ದೀನಿ ಫ್ರೆಂಡ್, ಒಂದು ಕುಂಬ್ಳುಗೆ ಅಂತ ಹೇಳಿ.
ಮಣ ಅಲ್ಲಿ ಹಾಕ್ತಾ ನೋಡು ತಲೆಗೆ.
ಹ್ಞೂ.
ಆಡಿಸ್ತೀನಿ ಈಗ. ಯಾಕೆ ಹಿಂಗೋಯ್ತದೆ ಊರಲ್ಲಿ? ಇದು ಬಂದು ನಮ್ಮೂರ ಪಕ್ಕದಲ್ಲಿರೋ ಆಂಜನೇಯನ ದೇವಸ್ಥಾನ, ನಮ್ಮ ಬಾಸ್ ದೇವಸ್ಥಾನ. ಇಲ್ಲಿ ಏನಪ್ಪ ಅಂದರೆ ಇವತ್ತು ಬಂದು ಒಂದು ಅದ್ಭುತ ನಡೆದಿದೆ. ಅದೇನಪ್ಪ ಅಂದರೆ ದೇವ್ರ ಪಾದ ಇಲ್ಲಿ ಕಾಣಿಸ್ಕೊಂಡಿದೆಯಂತೆ. ಬನ್ನಿ ತೋರಿಸ್ತೀನಿ ಅದನ್ನು. ಅಂದರೆ ಈ ಥರ ಅವತ್ತಿಂದ ಯಾವತ್ತೂ ಇರಲಿಲ್ವಂತೆ, ಇವತ್ತೇ ಕಾಣಿಸ್ಕೊಂಡಿರೋದು. ಫಸ್ಟು ದೇವಸ್ಥಾನ ತೊಳೆದಿದ್ದಾರೆ, ಆಮೇಲೆ ಈ ಥರ ಪಾದ ಕಾಣಿಸ್ಕೊಂಡಿದೆ. ಗರ್ಭಗುಡಿವರೆಗೂ ಒಳ ಆಚೆ ಕಡೆಯಿಂದ ನಡ್ಕೊಂಡು ಹೋಗಿರೋದು. ಅದನ್ನು ಮತ್ತೆ ತೊಳೆದ್ರು ಅದು ಹೋಯ್ತಿಲ್ಲ, ಹಾಗೆ ಇದೆ ಅದು. ಆ ಪಾದ ಹಂಗೆ ಎಳ್ಕೊಂಡಿದೆ. ಇದೊಂದು ಅದ್ಭುತ ದರ್ಶನ ಅಂತಲೇ ಹೇಳ್ಬೋದು. ಈ ಏಳಗಳ್ಳಿ ಆಂಜನೇಯನ ದೇವಸ್ಥಾನ.
ಪರಮಾತ್ಮ ಹೋಗಿರೋ ಹೆಜ್ಜೆ ನೋಡಿ ಅಣ್ಣ.
ಕೈಲೊಂದ್ಸರಿ ಸುಮ್ಮನೆ ನೋಡಿ.
ನೋಡಿ, ಆಯ್ತು, ಎಲ್ಲ ಮಾಡಿದೆ. ನೋಡಿ, ಮಾಡಿ ಮಾಡಿ, ಆ ಥರ ಮಾಡಿಬಿಟ್ಟು ಬನ್ನಿ ಈ ಕಡೆ.
ನೋಡಿ, ಮತ್ತೆ ಹಂಗೆ ಬರ್ತೈತೆ.
ಹಂಗೆ ಕಾಣ್ತದ ಅಲ್ಲಿ. ಅಲ್ಲಿ ನೋಡಿ ಮತ್ತೆ.
ಕಾಣಿಸ್ತಾ ಇದೆಯಾ? ಇನ್ನೊಂದು ಸ್ವಲ್ಪ ಆರಿಲ್ಲ ನೀರು ಅದು.
ಕಾಣಿಸ್ತಾ ಇದೆಯಲ್ಲ? ಇನ್ನೂ ಕಾಣ್ತಾ ಇದೆ ಹಂಗೇನೆ. ಒರ್ಸಿದ್ರು ಹಂಗೆ ಕಾಣ್ತಾ ಇದೆ.
ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ?
ಸ್ವಲ್ಪ ಮಾಡು ಹಂಗೆ ಫೋಟೋ ಕ್ಲಿಯರ್. ತಿರ್ಗಾ ಕಾಣಿಸ್ತೈತೆ ನೋಡಿ ಇವಾಗ ನೀವು ಹೊಟ್ಟಿರೋದು.
A few minutes later.
Guys, ಈಗ ತೆಂಗಿನ ಸಸಿ ತರಕ್ಕೆ ಅಂತ ಹೋಯ್ತಾ ಇದ್ದೀವಿ ನೋಡಿ. ಆಫ್ ರೋಡಿಂಗ್ ಆಫ್ ರೋಡಿಂಗ್ ಮೂರು ಜನ ಹಾಕೊಂಡು ಹೋಯ್ತಾ ಇದೀವಿ.
ನೋಡಿ ಫ್ರೆಂಡ್, ಆಫ್ ರೋಡಿಂಗು ಗಾಡಿ ಓಡ್ಸಕ್ ಬರ್ತಾ ಇಲ್ಲ ಫ್ರೆಂಡ್ ಇವ್ನಿಗೆ.
ಲೋ, ನೀ ಇಡ್ಸ್ಬಿಟ್ಟು ನಡ್ಕೊಂಡು ಹೊಂಟೋಗಿದ್ರಾಗತ್ತಾಗೆ ನನ್ನ ಗಾಡಿ ಹೋಯ್ತದೆ.
ಆಫ್ ರೋಡಿಂಗ್ ಹೊಡಿಯ
ನಿಮ್ಮ ಮೊನ್ನೆ ಸರ್ವಿಸ್ ಮಾಡಿಸಿದ್ದೀನಿ. ಅಲ್ಲೋಡು ಅಲ್ಲೋಡು, ಲೇ ಲೇ ಆಗ್ತಾ ಕಣೋ.
ಗಾಡಿ ಫ್ರೆಂಡ್.
ಗೈಸ್, ಆಗ್ಲಿಲ್ಲ ಆತಕ್ ಬಿಟ್ಬಿಡ, ಇಲ್ಲ ನಿಲ್ಸ್ಬಿಡ.
ಗಾಡಿ ಓಡ್ಸಕ್
ಏ, ಆ ಕಡೆಯಿಂದ ಬರೋ ಆಯ್ತು ಲೇ ಒಬ್ನಲ್ಲಿ. ಗೈಸ್ ನೋಡಿ ಹೆಂಗೈತ್ರೋ ಇದು. ಆಫ್ ರೋಡಿಂಗ್ ಮಾಡೋಕ್ಕಾಗ್ಲಿಲ್ಲ ಇಲ್ಲಿ, ಜಾರ್ ಬಿಡ್ತು ಗಾಡಿ. ಆಯ್ತದ ಹಿಂಗೆ ಅಡ್ಡಾಡ್ಕೊ ಎಲ್ಲ ನಾನು.
ನಡಿ.
ಓಯ್, ಯಾವ ಮಾಡ್ತಿದ್ದೆ ಇಲ್ಲಿ ನೀನು? ನಡಿಯೋ ನಡ್ಕೊಂಡು ಅಲ್ಲಿಗೆ. ಇಲ್ಲೇ ಏನು ಇದಕ್ಕೆ ಬಂದ? ಓ
ಬಿಟ್ಟು ಏನಾರು ಸಿಗ್ತದೆ ತಿನ್ಕೊಂಡು ಸೇರ್ಕೊಬಿಡು ಇಲ್ಲೇನೇನೆ.
ಏನ್ ಸಿಕ್ತು? ಸಿಬಿಗೆ ಕೇಳ್ತಿದ್ದ ಮಗನ. ನಡ್ಕ ಬಾ ನಡ್ಕ ಬಾ, ಓಡ್ಬಾ ಓಡ್ಬಾ.
ನಡ್ಕೊಬಾ, ಓಡ್ ಓಡ್ ಬಾ.
ಸರಿ, ಹೋಗಿ ಊಟ ಮಾಡ್ಕೊ ಬರ್ತೀವಿ, ಇಲ್ಲೇ ಇರು.
ಆಫ್ ರೋಡಿಂಗಲ್ಲೂ ಗಾಡಿ ಓಡಿಸ್ತವನೆ ಹೇಮಂತು. ಇದಂಗೆ ನಡೀರಿ ಸ್ವಾಮಿ.
ಅವ್ನು ನಡ್ದ ಇವತ್ತಾಯ್ತು. ಸ್ಪೆಂಡರ್ ನುಗ್ಗಿಸ್ತಾ ಇದೀವಿ ಅದೇ. ಏನೋ ಇವು ಇವ್ರೇನ ಕೇಳೋ ಫಾರ್ಮಸರು
ಇಲ್ಲ, ಅವರು ಅಲ್ಲಿದ್ರು. ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಬರೋ ನಡಿ.
ಸಿಗ್ಲಿಲ್ಲ ಅಂದ್ರ ಇವೇನ್ ಮುಳುಗಿಡಗಳು
ಈಚಲು ಮರ.
ಹೆಂಗೋ ಇಲ್ಲಿ ಗಂಟೆ ಬಂದಿದ್ದೀನಿ, ಅಲ್ಲಿ ಗಂಟೆ ನುಗ್ಬಿಡ್ಲಿ ಗಾಡಿ.
ಇದೇ ಆರೋಹಳ್ಳಿ ಫಾರಮು.
ಗಾಡಿ ಹತ್ಗೆಟ್ ಹೋಯ್ತದ ಕಣ ಇವತ್ತು. ಲೋ, ಇನ್ನೂ 5,000 ಓಡಿಸ್ಬೋದಿತ್ತಂದೆ ಕಳ್ಳ, ನಾನು ಮಾಡ್ಸಿಬಿಟ್ಟೆ ಬೇಗ.
ಸರ್ವೀಸಾ?
ಹ್ಞೂ ತಿನ್ಕೊಳ್ಳಿ ಎಲ್ಲ ಹಾಕನ್ಲ ತೆಂಗಿನ ಸಸಿನ. ಲೋ, ಏನೋ ನೀನ ಮುಂದಕ್ಕೆ ಹೋಯ್ತಾನೆ ಅವನೇ. ನೀರು ಹಿಡ್ಕೊಂಡೋಗಿ ಒಯ್ಯೋದಲ್ಲಿ ಅದ್ರಲ್ಲಿ ಇದ್ದು ಅಂತ ಇವಾಗ ಹೇಳ್ತಿದ್ಯಲ್ಲ, ಫಸ್ಟ್ ಹೇಳಕ್ಕಿರುವೆಲ್ಲ ಬರೋಕಿನ ಮುಂಚೆ. ಅದೇನಿಲ್ಲ, ಒಳ್ಳೆ ಸತ್ನೆ ಹಾಕೊಂಬಂದಂಗೆ ಬರ್ತಿದ್ಯಾ? ಏ ಬಾರಲೇ, ಅದೇನು ವಾಪಸ್ ಹೋಯ್ತಿದ್ಯಲೇ?
ನನಗಿದ್ರ ಒಂಥರ ಸಂತೋಷ.
ಅಲ್ಲಿಂದ ಇದಕ್ಕೆ ಬಂದ. ಅದೆಲ್ಲ ಒಳ್ಳೆ ಹುಡುಗಿ ಹಾಕ ಬಂದಂಗೆ ಬರ್ತಿದ್ಯಾ? ಗೈಸ್, ಮಳೆ ಜೋರಾಗಿ ಒಯ್ದ್ಬಿಡ್ತು, ಎಲ್ಲ ಫುಲ್ ನೆಂದೋದು ಗಾಡೀಲಿ. ತೆಂಗಿನ ಸಸಿ ತರಕ್ಕೆ ಅಂತ ಹೋಯ್ತಾ ಇದ್ದೀವಿ. ನಿಂತ್ಕೊಳ್ಳೋ ಬಂದೇಲಿ, ಅವನು ಯಾಕೋ ಅಲ್ಲೋಯ್ತವನಲ್ಲೇ ನೋಡಿ, ಎಲ್ಲ ಜಾರ್ತದೆ.
ಇವಾಗ ಏನಾಗಲ್ಲ
ಅಪ್ಪ.
ಗೈಸ್. ಇಲ್ಲಿ ತೆಂಗಿನ ಸಸಿ ತೆಗ್ದು ಮಾಡ್ಬಿಟ್ಟು ಈಗ ಎಂಗೇಜ್ಮೆಂಟ್ಗೆ ಹೋಯ್ತೀವಿ. ಫುಲ್ ಎಲ್ಲ ಬಟ್ಟೆ ನೆಂದೋಗೋದೆ. ಇವು ಅಡಕೆ ಸಸಿನ ಇವು?
ಕಣಲ್ಲಿ ಒಂದು 400 ತಗೊಂಡೋಗ್ಬಿಟ್ಟು.
ಹಾಂ, ನಾನೂರಲ್ಲಿ ಇದ್ರಲ್ಲಿ ಹಾಕತ್ಯಾ?
ತಗೊಂಡೋಗಿ ಅಲ್ಲಲ್ಲಿ ಅಲ್ಲಲ್ಲಿ ಹಾಕ್ಬಿಟ್ಟು.
ಹಾಂ, ಇದೇನು ಚಕೋತ ಹಣ್ಣಿಲ್ಲ ಇವು?
ಹತ್ತಿಟ್ಬಿಟ್ಟು. ಚಕ್ಕೋತ ಫ್ರೆಂಡ್.
ಚಕ್ಕೋತ.
ಇವು ಅಷ್ಟೇ ನೋಡಿ.
ನಾವು ಹಾಸ್ಟೆಲಲ್ಲಿ ಇದ್ದಾಗ ಚಕ್ಕೋದಾಗ ಇತ್ಕೊ ಬಂದು ಮಡಿಕೊಳ್ಳವಲ್ಲ ಕದ್ದಿ. ಇದೇನು ಫುಲ್ ಇದೇನಿಲ್ಲ, ಏನು ಗಿಡಗಳು ಇವು? ಯಾವಲ್ಲ ಹುಡುಗಿರ ಹಾಕ ಚಪ್ಪಲಿ ಹಾಕೊಂಡು ಹೋಯ್ತಿದ್ಯಲ್ಲ ಈ?
VIP ಹಾಕವು ಕಣಲ್ಲಿ.
ಏನಂದೆ ಇನ್ನೊಂದ್ಸಲ ಹೇಳು.
ಹ್ಞೂ, VIP ಹಾಕೋ, VIP ಹಾಕೋ. ಎಷ್ಟು ಲಾವು?
1,500.
ಹ್ಞೂ, 1,500 ದಬಾಕೋನೆ. ಎಲ್ಲೂ ಇನ್ನು 300 ರೂಪಾಯಿ ಕೊಟ್ಟು ಮುಡ್ತಾನೆ ನಾವು ನಡಿಯಲ್ಲಿ.
100 ರೂಪಾಯಿ ಹಳಾರ್ಸ್ಕೊಂಡು ಕೊಡ್ತಾರೆ.
ಅಲ್ಲಿ ಕೊಡ್ತಾರೆ ನಡಿಯಲ್ಲಿ. ಅವ್ನು ನಾಳೆ ಅಲ್ಲ ಅವನಲ್ಲ. ಎಷ್ಟಲ ಒಂದು ಸೊಸಿ ಇಲ್ಲಿ?
60.
ಹಾಂ, 60.
60.
60ಕ್ಕೆ ನಿಮ್ಮ ತಾತ ಕೊಡ್ತಾನೆ. ಜಮಾನ್ದಲ್ಲದು.
ನಾನು 60 ರೂಪಾಯಿ ತೆಗಿದ್ಮೇಲೆ ಇಲ್ಲೇ ತಗೋ.
ಅದೇ ಜಮಾನ್ದಲ್ಲಿ.
ಈಗ 200 ರೂಪಾಯಿ ಒಂದು.
ಎಲ್ಲೋದ್ನ ಅವನು? ಬರಲೇ ಇಲ್ಲ ಅವನು.
ಹಾಂ,
ಗೈಸ್, ಸಾರೋಹಳ್ಳಿ ಫಾರಮ್ ಬಂದು ಸೊಸಿ ತಗೊಳ್ಳೋಣ ಅಂತ, ಎಲ್ಲ ಒಣಗೋಗ್ಬಿಟ್ಟವೆ, ಚೆನ್ನಾಗಿಲ್ಲ. ಬೇರೆ ನೋಡ್ಬೇಕೀಗ. ಸೊಸಿ ಎಲ್ಲ ಹೋಗ್ಬಿಟ್ಟವೆ ಇವು. ಲೋ, ಎಲ್ಲಿ ಸಿಗ್ತಾವ ಕೇಳೋ ತೆಂಗಿನ ಸೊಸಿ ಇದ್ಬಿಟ್ರೆ. ಲೋ, ಅವ್ನು ಎಲ್ಲೋ ಅವನು?
ಬೇಗ ನಡ್ಕ ವಾರ ಅಂದ್ರೆ ಬಸ್ ಹೆಂಗ್ಸು ಬಂದಂಗೆ ಬರ್ತಾವನೆ. ನೀವೇನಿಲ್ಲಿ
2,000 years later.
Shoe ಹಾಕಿದ್ದು ಏನೋ, ನೀನೇ ಮದುವೆ ಗಂಟೆ ಆಗ್ಬಿಟ್ಟಲ್ಲ. ಅವ್ನು ನೋಡು, ಹುಡುಗಿ ಚಪ್ಪಲಿ ಹಾಕೊಂಡು ಹೋಯ್ತವನೆ.
ಕೊಡ್ತೀನಿ ಏನಾರ ಬರ್ಕೊಳ್ಳಿ.
ಯಾವಲ್ಲ ಹುಡುಗಿ ಚಪ್ಪಲಿ? ಬ್ಯಾಡ ಹಿಡಿಯಪ್ಪ, ನಾನು ನೋಡಿಸ್ತೀನಿ.
ಏ ಕೊಡಲಿದೆ.
ಬಿಟ್ಬಿಟ್ಟು ಬಂದೆ. ಹತ್ತಿಲ್ಲ ಕಳ್ಳ ಅವ್ನು, ಎಲ್ಲ ಅವನು ಬತ್ತಾನೆಲ್ಲ.
ಹತ್ತವನೆ ಅಂತ.
ಇವ್ನು ಹತ್ತೋನೆ ಅಂತ ಅವನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ನೀನು.
ಏಯ್ ಏ ಬಚ್ಚ, ಹೆಂಗ ನೀನು?
ಏ ಬಾರ ಬೇಗಲೇ, ಹತ್ತೋನೆ ಅಂತ ಬಂದ್ಬಿಟ್ಟವನು ಇವನು. ಒಳ್ಳೆ ನೀನು ಹತ್ತೋನೆ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟವನು ಇವನು. ನಿಜ ಇವನು ಗಡ.
ಹತ್ತ
ಅಡಿ ಅಡಿ ಅಡಿ.
ಇಲ್ಲ, ಅವ್ನು ಬರ್ತಾನೆ.
ನನ್ನ ಮಗನೇ, ಹತ್ಕತಿ ಹೆಂಗ ನೀನು?
ಇಲ್ಲ, ನೀನ್ ಏನ ನೀನ್ಲೇ
ಏನು
ಏ ಕಸ
ಓಡ್ತಕ್ ಬರ ಅರಳು ಬುಟ್ಟ ಅಲ್ಲೇ ಬುಗ್ಗ ಬಿಡ್ತಾನೆ.
ಗಾಡಿ ಓಡ್ಸೋದ್ ಕಲೆ ಅಂತಲೇ.
ಲೇ ಎಲ್ಲಲೇ ಅವನು ಅಲ್ಲೋಡು, ಲೇ ಕ್ಲೆಚ್ಚ ಬುಟ್ಟ ನಂಗೆ ಬಿಡ್ತೀಯ.
ಕಂದ ಕಂದ ಕಂದ,
ಲಕ್ಕೋ ಓಡಿಸ್ಲಾ, ನಿಧಾನಕ್ಕೆ ಬಿಡ್ಲ ಕ್ಲೆಚ್ಚ.
ಗಾಡಿ ಓಡ್ಸೋದ್ ಕಲೆ ಮಾತು.
ಓ
ಏ ಎಲ್ಲ ಹಿಡಿಯ ನಿನ್ಲೆ ಹಿಡಿಯಲೇ.
ಕಂದ, ಗಾಡಿ ಓಡ್ಸ ನೀಟಾಗೆ. ಗಾಡಿ ಓಡಿಸಿದ್ದಾರೆ.
ಕಡೆಗೂ ಓಡಿಸ್ಬಿಟ್ಟ ಕಣ, ಕಲ್ತ್ಬಿಟ್ಟ ಕಲ್ತ್ಬಿಟ್ಟ.
ಕಲ್ತ್ಬಿಡ ಕಲ್ತ್ಬಿಡ ಕಲ್ತ್ಬಿಡ.
ಟೋಪಿ ಹಾಕಿ ಇದಕ್ಕೆ ಹಾಕೊಂಡಿದ್ಯಾ? ಇದ್ ನೋಡು, ಆಫ್ ರೋಡಿಂಗ್ ಇದ್ದಂಗದೆ.
ಹಾ, ನಿಧಾನ ಹಾ,
ಯಪ್ಪ ನಿಧಾನಕ್ಕೆ ಬಿಡು, ಎಲ್ಲ ಆರಿಸ್ಬೇಡ ಇಲ್ಲಿ. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಎಲ್ಲರೂ ಜಾರಿಸ್ಬಿಟ್ಯೋ, ಜಾರ್ತದ
ನಮ್ಮೂರ್ ಬಿಟ್ಟ ಬಂದ
ನಿಮ್ಗಿಂತ ಹೆಚ್ಚಾಗಿ ಓಡ್ತೀನಿ ನನ್ನ ಮಕ್ಳ.
ಗಾಡಿಲೋ.
ಕುತ್ಕೊಂಡು ನನ್ನ ಮಕ್ಳು ಕುತ್ಕೊಂಡ್ರಲ್ಲ ಅಂದ್ರೆ ನಾಟ್ಕ.
ಆಫ್ ರೋಡಿಂಗ್ ಆಫ್ ರೋಡಿಂಗ್, ಗುಂಡಿ ಹಳ್ಳ ಗುಂಡಿ ಜಾಸ್ತಿ ಅವೆ. ನಿಧಾನ ಕೊಡ್ಸಾಯ್ತು.
ಮಳೇಲಿ ನೆನ್ಕೊಂಡು ಎಂಗೇಜ್ಮೆಂಟ್ ಕರ್ಕೊಂಡು ಹೋಯ್ತವನೆ. ಎಷ್ಟು ಇರಲ್ಲ ಈ ಗಾಡಿಗೆ?
ಏರ್ ಕೊಡ ಯಾಕೋ.
ಹಿಂದಕ್ಕೆ ಎಷ್ಟು ಮುಂದಕ್ಕೆ ಎಷ್ಟಲ ಗೇರ್ ಕೊಡ್ಲಾ? ಅಲ್ಲೋಡು ಅಲ್ಲೋಡು, ಮುಂದಕ್ಕೆ ಹಿಂದಕ್ಕೆ ಹೊಡಿತಾನಲ್ಲ ಗೇರೇವನು.
ಕಲಿ ಗಾಡಿ ಓಡ್ಸೋದ
ಓಡ್ ಸರ್ಕಾರ ಸೈಡ್ ಬಿಡು,
ಅಡ್ಡವಾಗೋದಲ್ಲ ಗಾಡಿಗೆ.
ಅದು ಗೇರ್ ಚೇಂಜ್ ಮಾಡ್ಲಾ? ಏನೋ ಮಾಡ್ತಾನ ಕಣ ಇವತ್ತು.
ಕಳಿತಂಗ ಗಾಡಿನ
ಏನೋ ಹಿಂಗ್ ಮಳೆ ಎಲ್ಲ ನೆಂದೋಯ್ತು ಬಟ್ಟೆ ಎಲ್ಲ.
ಬಂದಿರ್ತಾರೆ ಅಂತ ಕರ್ಕೊಂಡು ಹೋಯ್ತಾವನೆ.
ಹ್ಞೂ, ಅದಕ್ಕೇನೆ ಹಂಗೆ ಬತ್ತಾ ಒಂದ್ ಹೆಣ್ಣು ನೋಡ್ಕೊಂಬಂದ್ಬಿಡು.
Smart boy BK.
Smart boy, hero hero, baggy pant baggy shirt ಹಾಕೊಂಡು ಹೋಯ್ತಾ ಇದ್ಯಾ? Hi, hello, how are you?
Happy Independence Day.
Happy Independence Day, happy Independence Day. ಏನೋ ಕ್ವಾರ್ಟರ್ದು. ಏಯ್ ನಡಿಯಲ್ಲ, ನೆನಿಲಿಲ್ಲ.
ನಿನ್ ಕೈಲಿ ಆಗ್ತಿದೆ ಓಡಿಸ್ತೀನಿ ಬಿಡು.
ನೀನೇ ತಾನೇ ಅಲ್ಲಿಂದ ಓಡಿಸ್ತೀನಿ ಅಂತ ಬರೀದು. ಓಡ್ಸಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾಕೋ ಬತ್ಯಾ?
ಕೆಂಪ.
ಆಯ್ತು ಕೊಡೋ, ಓಡಿಸ್ತಿ. ಕೆಂಪ ಕೆಂಪ ಅಂತ ಯಾರು ಹಾಕಿದ್ ನಿನಗೆ? ಚಿಂಟು ಪ್ಯಾಂಟ್ ಎಲ್ಲ ಅದ್ಗೇಟ್ ಹೋಗದೆ. ಅವ್ನ್ ಕೊಡಿತಾವನೀಗ, ಇವನ್ ಕೊಡೋದು ಅಂತ ನಾನು ಕೊಟ್ಬಿಟ್ಟ ಅವನ್ ಕೈಗೆ.
ಏಯ್, ಗೇರ್ ಚೇಂಜ್ ಮಾಡ.
ಬಿದ್ದೋದ್ರಲ್ಲ ಅವರು, ಹಂಗೆದ್ರೋದ್ರು. ಗೈಸ್, ಈಗ ಮಳೆಯಲ್ಲಿ ನೆನ್ಕೊಂಡು ಯಾರ್ದೋ ಎಂಗೇಜ್ಮೆಂಟ್ ಕರ್ಕೊಂಡು ಹೋಯ್ತವ್ರು ನೋಡಿ. ಇಲ್ಲಿ ನೋಡಿ, ಗಾಡಿ ಓಡ್ಸಕ್ಕಾಗ್ತಿಲ್ಲ, ಅವ್ನ್ ಕೊಟ್ಬಿಟ್ಟ. ಎಷ್ಟ್ ಬಿಡ್ಲಾ ಅಂದ್ರೆ ರಫ್ ಬಿಡ್ತಾನೆ.
ಇವನಿಗೆ ಗಾಡಿ ಓಡ್ಸಕ್ ಬರಲ್ಲ, ಅದಕ್ಕೆ ಬಿಟ್ಟಿದ್ದೀನಿ. ಓಡ್ಸೋದ್ ಕಲ್ತ್ಕೊಳ್ಳಿ ಫ್ರೆಂಡ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಳೆ ಹಾಕೊಂಡು ತರಿತಾ ನನಗೆ. ಹೋಗಿತಾ ಬಿದ್ದ. ಗೈಸ್ ನೋಡಿ, ಅಲ್ಲಿ ಕುತ್ಕೊಂಡು ನಾಳೆ ಯಾರಿಗೋ ಶೂಟ್ ಆಗ್ತಾವನೆ. ಓಯ್ ಚಿಂಟು, ತಿರುಗ್ತಾನೆ ನೋಡು, ಶೂಟ್ ಆಗ್ತಾವನೆ ಅಲ್ಲಿ ಕುತ್ಕೊಂಡು ಅಲ್ಲೇ ಯಾರಿಗೋ. ನೋಡಿಲ್ಲ
ಏನೋ ಬೇಕು ನಿನಗೆ, ಏನೋ ಬೇಕು?
ಗಾಡಿನು ಶೂಟ್ ಆಗ್ತಾವ ಸರಿ ಯಾರಿಗೋ.
ನಿತಿನ್.
ಅಷ್ಟೇ.